ಹಾಯ್ ಎಲ್ರಿಗೂ ನಮಸ್ಕಾರ. ಸೀರೆಯಲ್ಲಿ ಡ್ರೆಸ್ಸು ಹೊಲಿಬೋದಾ, ಸ್ಟಿಚಿಂಗ್ ಗೊತ್ತಿಲ್ಲ ಅಂತಂದರು ಯೂಟ್ಯೂಬ್ ನೋಡಿಕೊಂಡು ನಾನು ಕೂಡ ಈ ಡ್ರೆಸ್ನ ಹೊಲ್ದಿದ್ದೀನಿ. ಸೊ ಹೆಂಗೆ ಹೊಲ್ದಿದ್ದೀನಿ ಏನು ಅಂತೇಳಿ ನೋಡೋಣ. ನಾನು ಒಂದು ಸೀರೆ ತೊಗೊಂಡಿದ್ದೀನಿ, ನೋಮನ್ ಸೀರೆ ತೊಗೊಂಡು ಇದರಲ್ಲಿ ನಾನು ಪಲ್ಲು ಮತ್ತು ಬಾರ್ಡರ್ ಎರಡೂ ಸೈಡಲ್ಲಿ ಏನು ಡಿಸೈನ್ ಇದೆಯಲ್ಲ ಈ ಎರಡನ್ನೂ ನಾನು ಸಪ್ರೇಟಾಗಿ ಕಟ್ ಮಾಡ್ಕೊತೀನಿ. ಸೀರೆ ಬಂದ್ಬಿಟ್ಟು ಫುಲ್ಲು ಈ ಕಲರ್ ಇದೆ. ಸೊ ಹಾಗಾಗಿ ನಾನು ಪ್ರಿಂಟೆಡ್ ಏನೇನಿದೆ, ಗ್ರೀನ್ ಕಲರ್ ಮತ್ತು ರೆಡ್ ಪ್ರಿಂಟೆಡ್ ಏನೇನಿದೆ ಅದನ್ನೆಲ್ಲ ಫಸ್ಟು ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಹಿಂಗೆ ಪೂರ್ತಿಯಾಗಿ ನಾನು ಸಪ್ರೇಟ್ ಮಾಡಿಕೊಂಡು ನಾನು ಪಲ್ಲುನ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಎರಡೂ ಸೈಡಲ್ಲಿ ಏನು ಬಾರ್ಡರ್ ಇದೆಯಲ್ಲ ಆ ಎರಡೂ ಸೈಡ್ ಬಾರ್ಡರ್ನು ಕೂಡ ನಾನು ಕಟ್ ಮಾಡ್ಕೋತಾ ಹೋಗ್ತೀನಿ. ಸೊ ಹೀಗೆ ಎರಡೂ ಸೈಡಿಂದು ಬಾರ್ಡರ್ಸ್ನ ನಾವು ಕಟ್ ಮಾಡ್ಕೊಬೇಕು. ನಾನು ಕೂಡ ಈ ಒಂದು ಡಿಸೈನ್ನ ಯೌಟ್ಯೂಬ್ ನೋಡಿ ಕಲ್ತಿದ್ದು. ಸೊ ನನಗೂ ಸ್ಟಿಚಿಂಗ್ ಅಷ್ಟೊಂದೆಲ್ಲ ಐಡಿಯಾ ಇಲ್ಲ. ಸೊ ಅದರಲ್ಲಿ ಹೆಂಗೆ ಹೆಂಗೆ ತೋರಿಸಿದ್ದಾರೆ ಹಾಗೆ ನೋಡಿ ಸ್ಟಿಚಿಂಗ್ ಮಾಡಿರೋದು. ಸೊ ಯಾರ್ಯಾರಿಗೆ ಟೈಲರಿಂಗ್ ಗೊತ್ತಿಲ್ಲ ಅನ್ನೋರು ಕೂಡ ಯೂಟ್ಯೂಬ್ ನೋಡ್ಕೊಂಡು ಪಕ್ಕ ಕಲಿಬೋದು. ನನ್ನ ಪ್ರಕಾರ ನಾನೇ ಈ ಒಂದು ಡಿಸೈನ್ನ ಹೊಲ್ದಿದ್ದೀನಪ್ಪ ಅಂತಂದರೆ ನೀವು ಕೂಡ ಕಲಿಬೋದು. ಒಂದು ಸತಿ ಈ ವಿಡಿಯೋನ ನೋಡಿರಿ, ಸಿಂಪಲ್ಲಾಗಿ ನಾನು ಕೂಡ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೋಡಿ ನೀವು ಕಲೀರಿ. ನಾನು ಏನು ನೋಡಿದ್ದೀನೋ ಅವ್ರು ತುಂಬ ಲಾಂಗಾಗಿ ಪ್ರೋಸೆಸ್ನ ಹೇಳ್ಕೊಟ್ಟಿದ್ದಾರೆ. ನಾನು ಸಿಂಪಲ್ಲಾಗಿ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಬಾರ್ಡರ್ ಎರಡೂ ಸೈಡಲ್ಲೂ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇದೇ ರೀತಿ ಸೇಮ್ ಇವಾಗ ಏನು ಕಟ್ ಮಾಡ್ಕೊಂಡಿದ್ದೀನೋ ಅದೇ ರೀತಿ ಬಾರ್ಡರ್ನ ಕಟ್ ಮಾಡ್ಕೊಬೇಕು. ನಾನು ಪಲ್ಲುನ ಸಪ್ರೇಟ್ ಮಾಡಿದ್ದೀನಿ, ಎರಡು ಸೈಡಿನ ಬಾರ್ಡರು ಮತ್ತು ಸೀರೆಯಲ್ಲಿ ಸೆಂಟರ್ ಮೇನ್ ಫ್ಯಾಬ್ರಿಕ್ ಏನಿದೆ ಅದನ್ನು ಕೂಡ ಸಪ್ರೇಟಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಸೀರೆ ಫುಲ್ಲು ಒಂದೇ ಟಾಪ್ ಆಗೋದು, ಆದರೆ ಒಂದೇ ಟಾಪಾದ್ರು ತುಂಬ ಚೆನ್ನಾಗಿ ಕಾಣುತ್ತೆ ಲುಕ್ಕಿಂಗ್ ವೈಸು. ನೀವು ಇದನ್ನು ಬೇಕಾದ್ರೆ ಸಿಲ್ಕ್ ಫ್ಯಾಬ್ರಿಕ್ಕಿಗೆ, ರಾ ಸಿಲ್ಕಿಗೆ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಕಲರ್ ಮಾಡಿ ಈ ಡ್ರೆಸ್ನ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಫೋರ್ ಫೋಲ್ಡನ್ನ ಮಾಡ್ಕೊಂಡಿದ್ದೀನಿ. ಫೋರ್ ಫೋಲ್ಡಲ್ಲಿ ಓಪನ್ ಸೈಡ್ ಆ ಸೈಡ್ ಇದೆ, ಕ್ಲೋತ್ ಸೈಡು ನಾನು ಈ ಕಡೆ ತೋರಿಸ್ತಿದ್ದೀನಲ್ಲ ಈ ಸೈಡ್ ಇದೆ. ಇಲ್ಲಿ ನಾನು ಮೆಷರ್ಮೆಂಟ್ ಮಾಡ್ಕೊಳ್ಳೋಣ. ಸೊ ಈಗ ನಾನು ನನ್ನ ಟಾಪ್ ನಾನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ಬೇಕು. ಆ್ಯಂಡ್ ಬಾಟಮ್ಗೆ ನಾವು ಏನು ಈಗ ಅಂಬ್ರೆಲಾ ಕಟ್ಟಿಂಗ್ ಮಾಡ್ತಿದ್ವಿ. ಸೊ ಈಗ ಅಲ್ಲಿ ಫೋರ್ ಫೋಲ್ಡಲ್ಲಿ ನಾವು ಮೆಷರ್ಮೆಂಟ್ ಮಾಡ್ಕೊಬೇಕು. ನೀವು ಒಂದು ಸತಿ ಟೇಪ್ ತೊಗೊಂಡು ನಿಮ್ಮ ಹಿಪ್ ಮೆನ್ಷ ಮೆಷರ್ಮೆಂಟ್ ಮಾಡಿಕೊಂಡು ಅದಾದಮೇಲೆ ನಾವು ಮಾರ್ಕಿಂಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಟೋಟಲಾಗಿ ನನ್ನ ನನಗೆ ಎಷ್ಟು ಅಳತೆ ಇದೆಯೋ ಅಷ್ಟನ್ನು ನೋಡಿ ಇಲ್ಲಿ ನಾನು ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ. ಸೊ ಎರಡೂ ಸೈಡೂ ಸೇಮ್ ಮಾರ್ಕಿಂಗ್ನ ಮಾಡಬೇಕು. ಟೋಟಲಾಗಿ ಇಲ್ಲಿ ನಾನು ಫೈವ್ ಮಾರ್ಕಿಂಗ್ ಮಾಡಿದ್ದೀನಿ. ಫೈವ್ ಇಂಚ್ ಮಾರ್ಕ್ ಮಾಡಿ ಟೋಟಲಾಗಿ ಫೈವ್ ಇಂಚ್ ಮಾರ್ಕ್ ಮಾಡಾದಮೇಲೆ ನಾನು ಕರೆಕ್ಟಾಗಿ ಐದೈದು ಇಂಚು ನಾವು ಸ್ಟಾರ್ಟಿಂಗ್ ಫೋಲ್ಡ್ ಮಾಡಿದ್ವಲ್ಲ ಆ ಕೊನೆಯಿಂದ ಹಿಡಿದು ಹಿಂಗೆ ಸರ್ಕಲ್ ಬರೋ ಥರ, ಹಾಫ್ ಸರ್ಕಲ್ ಬರೋ ಥರ ಫೈವ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲೇ ನಾವು ಮಾರ್ಕಿಂಗ್ನ ಮಾಡ್ಕೊಬೇಕು. ಹಿಂಗೆ ಇವಾಗ ನಾನು ಹೆಂಗೆ ತೋರಿಸಿದ್ನೋ ಹಾಗೆ ಮಾಡ್ಕೊಬೇಕು. ಆ್ಯಂಡ್ ನೆಕ್ಸ್ಟು ಅಲ್ಲಿಂದ ಸೊ ನಮ್ಗೆ ಎಷ್ಟು ಲೆಂತ್ ಬೇಕು ಅಂತ ಹೇಳಿ ನಾವು ಇದನ್ನು ಕೂಡ ಮಾರ್ಕಿಂಗ್ ಮಾಡ್ಕೊಬೇಕು. ಇಲ್ಲಿ ನಾನು ಟೋಟಲಾಗಿ ಇಪ್ಪತ್ತ ಒಂದು ಇಂಚನ್ನ ಮಾಡ್ಕೊತಿದ್ದೀನಿ. ನಿಮ್ಮ ಹೈಟ್ ಮೇಲೆ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇಪ್ಪತ್ತೊಂದನ್ನ ಇಪ್ಪತ್ತೊಂದು ಇಂಚನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಏನು ತೋರಿಸ್ತಿದ್ದೀನಲ್ಲ ಇದೇ ರೀತಿ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಅಂತೇಳಿ ನಾವು ಫಸ್ಟ್ ಮಾರ್ಕಿಂಗ್ ಮಾಡಿಕೊಂಡು ಅದಾದಮೇಲೆ ಅದರೊಳಗೆ ನಾವು ಡ್ರಾ ಮಾಡ್ಕೊಂಡ್ವಿ ಅಂತಂದರೆ ಕರೆಕ್ಟ್ ಲೈನ್ ಅನ್ನೋದು ಬರುತ್ತೆ. ಎಕ್ಸಾಕ್ಟ್ ಟ್ವೆಂಟಿ ಒನ್ನು ನಾನು ಅಂಬ್ರೆಲಾ ಶೇಪಲ್ಲಿ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಈ ಡಿಸೈನು ಭಾಳ ಅಂದರೆ ಭಾಳ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಆ್ಯಂಡ್ ನಾನು ಟ್ವೆಂಟಿ ಒನ್ ಮಾಡ್ಕೊಂಡಿದ್ದೀನಲ್ಲ, ಅದರ ನೆಕ್ಸ್ಟು ಲೆಂತ್ ಭಾಳ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ಬಾರ್ಡರ್ನ ಕಟ್ ಮಾಡ್ಕೊಂಡಿದ್ನಲ್ಲ ಎರಡು ಸೈಡಿಂದು ಸೀರೆದು, ಕೆಳಗಿಂದು ಮತ್ತು ಮೇಲಿಂದು, ಅದನ್ನು ಬಾರ್ಡರ್ನ ಜಾಯಿನ್ ಮಾಡ್ತಾ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಟ್ವೆಂಟಿ ಒನ್ ಇಂಚ್ನ ನಾನು ಇಲ್ಲಿ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಸೊ ಟ್ವೆಂಟಿ ಒನ್ ಇಂಚ್ನ ಮಾರ್ಕಿಂಗ್ ಮಾಡಿಕೊಂಡು ಈಗ ಮೇಲ್ಗಡೆ ಫೈವ್ ಇಂಚು ಮತ್ತು bottom twenty one inch. So umbrella ಕಟ್ಟಿಂಗ್ನ ನಾನು ಮಾಡ್ಕೋತಾ ಇದ್ದೀನಿ. ಸೀರೆನ ಫೋರ್ ಫೋಲ್ಡ್ ಮಾಡಿಕೊಂಡು ನಾನು ಮಾರ್ಕಿಂಗ್ನ ಮಾಡ್ಕೊತಿದ್ದೀನಿ. ಓಪನ್ ಸೈಡು ಆಪೋಸಿಟ್ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಮತ್ತು ಕ್ಲೋಸ್ ಸೈಡ್ ಕ್ಲೋಸ್ ಸೈಡನ್ನ ನಾನು ನನ್ನ ಮುಂದೆ ಇಟ್ಕೊಂಡಿದ್ದೀನಿ. ಈಗ ನಾನು ಅಂಬ್ರೆಲಾ ಕಟ್ಟಿಂಗ್ನ ಕೂಡ ಮಾಡ್ಕೋತಾ ಇದ್ದೀನಿ. ಟೋಟಲಾಗಿ ಫೋರ್ ಫೋಲ್ಡ್ ಇದೆ. ನಿಮ್ಮ ಮೆಷರ್ಮೆಂಟು, ನಿಮಗೆ ಡ್ರೆಸ್ಸಿಂದು ಮೆಷರ್ಮೆಂಟ್ ಚೂಡಿದಾರ್ ಆದರೂ ಆಗಿರ್ಬೋದು, ಟಾಪ್ ಆದರೂ ಆಗಿರ್ಬೋದು. ಸೊ ಅದರದ್ದು ನಾವು ಟಾಪ್ನ ಕಟ್ ಮಾಡ್ಕೊಳ್ಳೋಣ. ಬಾಟಮ್ ಏನಪ್ಪ ಅಂದರೆ ನಿಮ್ಗೆ ಎಲ್ಲಿವರೆಗೂ ಲೆಂತ್ ಬೇಕು ಅಂತೇಳಿ ಒಂದು ಸತಿ ನಿಮ್ಮ ಹಿಪ್ಪಿಂದ ನೀವು ಟೇಪ್ನ ಮೆಷರ್ ಮಾಡಿಕೊಂಡ್ರೆ ನಿಮಗೆ ನಾನು ಟ್ವೆಂಟಿ ಒನ್ ತೊಗೊಂಡಿದ್ದೀನಿ. ನಿಮಗೆ ನೀವು ಸ್ವಲ್ಪ ಹೈಟ್ ಇದ್ದೀರಾ ಅಂದರೆ twenty two, twenty four, five ಹಿಂಗೆ ತೊಗೊಳ್ಳಿ. ಬಾರ್ಡರ್ ಚಿಕ್ಕದಿದ್ದರೆ ಟ್ವೆಂಟಿ ಫೈವ್ ತೊಗೊಂಡು ನಿಮಗೆ ಲೆಂತ್ ಅನ್ನೋದು ಅಂಬ್ರೆಲಾ ಕಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಹೈಟ್ ಇದ್ದವ್ರಿಗೆ. ಇಲ್ಲಿ ನಾನು ಅಂಬ್ರೆಲಾ ಕಟ್ಟಿಂಗ್ನ ಮುಗಿಸ್ದೆ. ಸೊ ನೆಕ್ಸ್ಟು ತೋರಿಸ್ತೀನಿ ಓಪನ್ ಮಾಡಿದ್ರೆ ಹೆಂಗೆ ಕಾಣುತ್ತೆ ಅಂತ ಹೇಳಿ. ಸೊ ಇಲ್ಲಿ ಏನು ಫ್ಯಾಬ್ರಿಕ್ ಮಿಕ್ಕಿದೆಯಲ್ಲ ಇದರಲ್ಲಿ ನಾವು ಸ್ಲೀವ್ಸ್ನ ಕಟ್ ಮಾಡ್ಕೊಬೇಕು.
ಸ್ಲೀವ್ನ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿರಿ, ಅಂಬ್ರೆಲಾ ಕಟ್ಟಿಂಗ್ ಹೇಗೆ ಬಂದಿದೆ ಅಂಥೇಳಿ. ನನಗೆ ಐಡಿಯಾ ಇರಲಿಲ್ಲ, ನಾನು ಕೂಡ ವೀಡಿಯೋ ನೋಡೇ ಕಲ್ತಿರೋದು. ಸೊ ಯೂಟ್ಯೂಬ್ ನೋಡಿಕೊಂಡು ನಿಜವಾಗ್ಲೂ ಒಂದು ಡ್ರೆಸ್ನ ಹೊಲಿಬೋದು. ನಿಮ್ಮ ಮನೇಲಿ ಮಿಷಿನ್ ಅನ್ನೋದಿತ್ತಪ್ಪ ಅಂತಂದರೆ ನೀವೇ ಸ್ಟಿಚಿಂಗ್ ಮಾಡ್ಬೋದು. ಸೊ ನೋಡಿರಿ ಎಷ್ಟು ಫ್ರಿಲ್ಸ್ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ನೀವು ಇದಕ್ಕೆ ಸಿಲ್ಕ್ ಸ್ಯಾರೀಸಲ್ಲಿ ಇದರಲ್ಲೆಲ್ಲ ಸ್ಟಿಚ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಟಾಪ್ ಕಟ್ ಮಾಡ್ಕೊಳ್ಳೋಕ್ಕೆ ಉದ್ದ ನಾನು ಫಿಫ್ಟೀನ್ ಇಂಚ್ನ ತೊಗೊಂಡಿದ್ದೀನಿ ಫಿಫ್ಟೀನ್ ಇಂಚ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಇವಾಗ ನಾವು ಫುಲ್ ಶೋಲ್ಡರ್ ಎಲ್ಲ ತೊಗೊಂಡ್ರೆ ಇಲ್ಲಿ ನಾನು ಐದೂವರೆ ಇಂಚು ಟೋಟಲ್ ಶೋಲ್ಡರ್ನ ತೊಗೊಂಡಿದ್ದೀನಿ. ಐದೂವರೆ ಇಂಚ್ ತೊಗೊಂಡು ಅದರಲ್ಲಿ ನೆಕ್ನ ನಾನು ತ್ರೀ ಇಂಚಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಮತ್ತು ಇವಾಗ ನಾವು ಆರ್ಮ್ ಹೋಲ್ನ ಕಟ್ ಮಾಡೋಣ. ನಾನು ತ್ರೀ ಇಂಚಸ್ಸು ಅಂದರೆ ಹಾಫ್ ಇಂಚಸ್ಸು ಇಲ್ಲಿ ಶೋಲ್ಡರ್ ಹತ್ರ ಹಾಫ್ ಇಂಚಸ್ ಕಡಿಮೆ ಮಾಡಿದ್ದೀನಿ, ಕೆಳಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ತೋರಿಸ್ತಿದ್ದೀನಲ್ಲ, ಅಲ್ಲಿಗೆ ಹಾಫ್ ಇಂಚಸ್ ಕೆಳಗೆ ಮಾರ್ಕಿಂಗ್ ಮಾಡಿ ಇಲ್ಲಿ ನಾನು ಶೋಲ್ಡರ್ಗೆ ಫೈವ್ ಇಂಚಸ್ ಮಾರ್ಕಿಂಗ್ ಮಾಡಿದ್ದೀನಿ. ಫೈವ್ ಇಂಚಸ್ ಮಾರ್ಕಿಂಗ್ ಮಾಡಾದಮೇಲೆ ಈಗ ನಾನು ಆವಾಗಲೇ ಲೆಂತು ಉದ್ದ ಬಂದು ಫಿಫ್ಟೀನ್ ಇಂಚ್ ತೊಗೊಂಡಿದ್ದೆ, ಅಗಲ ಬಂದು ಟೆನ್ ಇಂಚ್ ತೊಗೊಂಡಿದ್ದೀನಿ, ಪ್ಲಸ್ ಒನ್ ಇಂಚು ಮಾರ್ಜಿನ್ಗೆ. ಸೊ ಒನ್ ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ತೊಗೊಂಡು ಆ್ಯಂಡ್ ಮತ್ತು ಕೆಳಗೆ ಅಲ್ಲಿ ಟೆನ್ ಇಂಚ್ ತೊಗೊಂಡಿದ್ನಲ್ಲ, ಇಲ್ಲಿ ಕೆಳಗೆ ಬಂದುಬಿಟ್ಟು ನೈನ್ ಇಂಚ್ ತೊಗೊಂಡಿದ್ದೀನಿ, ಮತ್ತು ಪ್ಲಸ್ ಒನ್ ಇಂಚು ಸ್ಟಿಚಿಂಗಿಗೆ. ಈಗ ನಾನು ಆರ್ಮ್ ಹೋಲ್ನ ಮಾರ್ಕಿಂಗ್ ಮಾಡ್ಕೊಬೇಕು. ಸೊ ಫ್ರಂಟ್ ಆಗಿರೋದ್ರಿಂದ ಆರ್ಮ್ ಹೋಲ್ನ ನಾನು ಒನ್ ಒನ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನಾನು ಅದು ಕರ್ವ್ ಮಾಡ್ಕೊತೀನಿ. ಆ್ಯಂಡ್ ಬ್ಯಾಕ್ ಸೈಡ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು ನಾನು ಕರ್ವ್ನ ಮಾಡ್ಕೊತೀನಿ. ಸೊ ಫಸ್ಟು ಇಲ್ಲಿ ಆರ್ಮ್ ಹೋಲ್ ಹತ್ರ ಏನು ಎರಡು ಲೈನ್ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಫಸ್ಟ್ ಒಂದು ಸೆಕೆಂಡ್ ಅಂದರೆ ಬ್ಯಾಕ್ ಸೈಡಿಂದು, ಮತ್ತು ಫಸ್ಟ್ ನೆಕ್ಸ್ಟ್ ಲೈನ್ ಇದೆಯಲ್ಲ ಅದು ಫ್ರಂಟಿಗೆ. ಸೊ ಇಲ್ಲಿ ನಾನು ಕೆಳಗಡೆ ಕಟ್ ಮಾಡಿಕೊಂಡೆ ಫಿಫ್ಟೀನ್ ಇಂಚಲ್ಲಿ ಕರೆಕ್ಟಾಗಿ. ಇವಾಗ ನಾನು ಒನ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಅದ್ರ ಪಕ್ಕದ ಲೈನ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ಸೊ ಇನ್ನೂ ಒಂದು ಏನಪ್ಪ ಅಂತಂದರೆ, ಇಲ್ಲಿ ನಾನು ಎರಡು ಬಟ್ಟೆನ ಹಾಕಿರೋದು, ಅಂದರೆ ಎರಡು ಶೇಡ್ ಬರುತ್ತಲ್ಲ ಇಲ್ಲಿ, ಸೊ ಹಾಗಾಗಿ ಎರಡು ಬಟ್ಟೆನ ಹಾಕಿದ್ದೀನಿ. ಒಂದು ಈ ಡಿಸೈನ್ ಇರುವಂಥದ್ದು, ಇನ್ನೊಂದು ಪ್ಲೈನ್ ಇದೆಯಲ್ಲ ಸೀರೆ ಬಟ್ ಸೀರೆಯಲ್ಲಿ ಬಂದಿರೋದು, ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಏನು ಫಸ್ಟು ಲೈನ್ನ ಕಟ್ ಮಾಡ್ತಿದ್ದೀನಿ, ಇದು ಫ್ರಂಟಿಗೆ. ಸೊ ನಾನು ನಿಜ ಹೇಳ್ತೀನಿ, ಯೂಟ್ಯೂಬಿಂದ ಸ್ಟಿಚಿಂಗ್ ಕಲಿಬೋದು, ಆಸಕ್ತಿ ಒಂದಿರಬೇಕಷ್ಟೇ. ಕ್ಲೀನಾಗಿ ನೋಡಿಕೊಂಡು ಕಲೀರಿ. ಯಾಕಂದರೆ ನಾನೇ ಒಂದು ಡಿಸ್ ಡ್ರೆಸ್ನ ಸ್ಟಿಚ್ ಮಾಡಿದ್ದೀನಿ ಅಂತಂದರೆ ನನಗೆಷ್ಟು ಪ್ರೌಡ್ ಫೀಲ್ ಇದೆ, ನಾನೇ ಸ್ಟಿಚ್ ಮಾಡಿದ್ದೀನಿ ಅಂತ. ಇನ್ನು ನಿಮ್ಮ ಕೈಲಾಗಲ್ವ, ನೀವು ಕೂಡ ಸ್ಟಿಚ್ ಮಾಡ್ಬೋದು. ಸೊ ಎಷ್ಟು ಈಸಿಯಾಗಿ ಮಾರ್ಕಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಐಡಿಯಾ ಇದ್ದರೆ ಸಾಕು, ನೀವೇ ಸ್ಟಿಚ್ ಮಾಡಿಬಿಡ್ತೀರ ಒಂದು ಡ್ರೆಸ್ನ. ಅಷ್ಟು ಈಸಿಯಾಗಿ ನಾವು ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನಾನು ಮಾರ್ಕಿಂಗ್ ಎಲ್ಲ ಒಂದೇ ಸತಿ ಮಾಡ್ಕೊಂಡಾದಮೇಲೆ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಫ್ರಂಟ್ ಪಾರ್ಟು. ಸೊ ಇದರಲ್ಲಿ ನಾನು ಒಂದು ಡಿಸೈನಿಂದು ಬಟ್ಟೆ ಇಕ್ಕಿದರೆ, ಇನ್ನೊಂದು ಕೆಳಗಡೆಯಲ್ಲಿ ಸೀರೆಗೆ ನಾವು ಪ್ಲೈನ್ ಬಟ್ಟೆ ಇತ್ತಲ್ಲ ಅದನ್ನು ಕೂಡ ಡಬಲ್ ಫೋಲ್ಡ್ ಮಾಡಿ ಇಕ್ಕಿದ್ದೀನಿ. ಈಗ ಓಪನ್ ಮಾಡಿದ್ರೆ ಸೊ ಕೆಳಗಡೆ ಪ್ಲೈನ್ ಫ್ಯಾಬ್ರಿಕ್ ಇದೆ ಆ್ಯಂಡ್ ಮೇಲ್ಗಡೆ ಸ್ವಲ್ಪ ಡಿಸೈನ್ ಫ್ಯಾಬ್ರಿಕ್ ಇದೆ. ಸೊ ಇಲ್ಲಿ ನಾನು ಯಾವ ರೀತಿ ಮಾರ್ಕಿಂಗ್ ಮಾಡ್ತೀನಿ ಅಂತೇಳಿ ಒಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡು ಶೋಲ್ಡರ್ದು ನಾವು ಮೆಷರ್ ಮಾಡಿದ್ರೆ, ಅಂದರೆ ಪೂರ್ತಿ ಶೋಲ್ಡರ್ದು ಮೆಷರ್ ಮಾಡಿದ್ರೆ ಟೋಟಲಾಗಿ ಹನ್ನೆರಡು ಇಂಚ್ ಬರುತ್ತೆ. ಹನ್ನೆರಡಲ್ಲಿ ಆಫ್ ಮಾಡಿದ್ರೆ ನಮಗೆ ಟೋಟಲಾಗಿ ಆರು ಇಂಚ್ ಬರುತ್ತೆ. ಸೊ ಆರು ಇಂಚನ್ನ ಸೆಂಟ್ರಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ಸೆಂಟ್ರಲ್ಲಿ ಒಂದು ಲೈನ್ ಎಳ್ಕೋಬೇಕು. ಸೊ ಹೀಗೆ ಲೈನ್ ಎಳ್ಕೊಂಡಿದ್ದು ಆದಮೇಲೆ ಈಗ ನಾವು ನೆಕ್ನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ನೆಕ್ಕಿಗೆ ನಾನಿಲ್ಲಿ ತ್ರೀ ಇಂಚಸ್ ಮಾರ್ಕಿಂಗ್ ಮಾಡಿದ್ದೀನಿ. ತ್ರೀ ಇಂಚ್ ಮಾರ್ಕಿಂಗ್ ಮಾಡಾದ್ಮೇಲೆ ನಾನು ಲೆಂತು ನೆಕ್ಕಿಂದು ಲೆಂತ್ ಎಷ್ಟು ಇಡೋಣ ಅಂತಂತ ಇಲ್ಲಿ ನಾನು ಟೋಟಲಾಗಿ ಸೆವೆನ್ ಇಂಚ್ ಇಟ್ಟಿದ್ದೀನಿ. ಸೆವೆನ್ ಇಂಚ್ ಇಟ್ಟು ಇಲ್ಲಿಂದ ಇಲ್ಲಿಗೆ ನಾವು ಫಸ್ಟು ಮಾರ್ಕ್ ಮಾಡ್ಕೊಂಬಿಡೋಣ. ತ್ರೀಯಿಂದ ಸೆವೆನ್ ಇಂಚ್ಗೆ ನಾವು ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡು ಹಿಂಗೆ ಕರ್ವ್ ಲೈನ್ ಬರೋ ಥರ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಸೆಂಟ್ರು ನಾವು ಸಿಕ್ಸ್ ಸೆಂಟ್ರು ಲೈನ್ ಏನು ಮಾರ್ಕ್ ಮಾಡಿದ್ದೀವಲ್ಲ, ಆ ಸೆಂಟ್ರು ಲೈನಿಂದ ನಾವು ಫೈವ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೆಂಟ್ರು ಲೈನಿಂದ ಫೈವ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ನಾವು ಮತ್ತೆ ಆ ಕಡೆ ಫೋರ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು.
ಸೊ ಸೆಂಟ್ರಲ್ ಲೈನಿಂದ ಫೈವ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮತ್ತು ಉದ್ದ ನಾವು ಫೋರ್ ಇಂಚನ್ನು ಮಾರ್ಕ್ ಮಾಡಿಕೊಂಡು ಅಲ್ಲಿ ನಾವು ನೆಕ್ಕೇನು ಮಾರ್ಕ್ ಮಾಡಿದ್ವಲ್ಲ ಸೆವೆನ್ ಇಂಚು, ಅಲ್ಲಿಂದ ನಾವು ಒಂದು ಕರ್ವ್ನ ಕೊಡಬೇಕು. ಹೀಗೆ ಕರ್ವ್ನ ಕೊಟ್ವಿ ಅಂದರೆ ಇಲ್ಲಿಗೆ ನಾವು ಈ ಥರ ಡಿಸೈನ್ನ ಮಾರ್ಕ್ ಮಾಡ್ಕೊತೀವಿ. ಈ ಡಿಸೈನ್ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವೀಗ ಕಟ್ಟಿಂಗ್ನ ಸ್ಟಾರ್ಟ್ ಮಾಡೋಣ. ಸೊ ಕೆಳಗಡೆ ಕೂಡ ನಂದು ಪ್ಲೇನ್ ಫ್ಯಾಬ್ರಿಕ್ ಇದೆ ಮತ್ತು ಮೇಲ್ಗಡೆ ಈ ಗ್ರೀನ್ ಫ್ಯಾಬ್ರಿಕ್ ಇದೆ. ಎರಡನ್ನೂ ಸೇರಿ ನಾನು ಒಂದೇ ಸತಿ ಕಟ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ನಾನು ಕಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಈ ಡ್ರೆಸ್ಸು ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಅಷ್ಟೊಂದು ಕಾಂಪ್ಲಿಕೇಟೆಡ್ ಏನೂ ಇಲ್ಲ. ನೀವು ಕೂಡ ಮನೆಯಲ್ಲೇ ಕೂತು ಈ ಡ್ರೆಸ್ನ ಒಂದು ಸತಿ ಆದರೂ ಸ್ಟಿಚ್ ಮಾಡಿ ನೋಡಿರಿ. ಯೂಟ್ಯೂಬಿಂದ ನೀವು ಕೂಡ ಸ್ಟಿಚಿಂಗ್ನ ಕಲಿಬೋದು. ನಾನು ಕಲ್ತಿದ್ದೀನಲ್ವ ಹಾಗೆ, ಕಲ್ತಿಲ್ಲ, ಕಲಿತಾ ಇದ್ದೀನಿ. ಸೊ ಹೀಗೆ ನಾನು ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡ್ಕೊಂಡಲ್ವ, ಇದು ಕೆಳಗಡೆ ಏನು ಪ್ಲೈನ್ ಫ್ಯಾಬ್ರಿಕ್ ಇದೆಯಲ್ಲ, ಈ ಫ್ಯಾಬ್ರಿಕ್ನ ಪಕ್ಕಕ್ಕೆ ತೆಗೆದು ಸೊ ನೋಡಿ ಇದು ಫೈನಲ್ ಆಗಿ ಹೇಗೆ ಕಾಣುತ್ತೆ ಅಂತೇಳಿ ನಾನು ಒಂದು ಸತಿ ಹಿಂಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಸೊ ಹಾಫ್ ಆ್ಯಂಡ್ ಹಾಫು, ಈಗ ಹಾಫ್ ಆ ಡಿಸೈನು, ಹಾಫ್ ಈ ಡಿಸೈನ್ದು ಫ್ಯಾಬ್ರಿಕ್ಕು. ಸೊ ಹೀಗೆ ಕೂಡ ನೀವು ಮಾಡ್ಕೋಬೋದು. ಆದರೆ ನಾನಿಲ್ಲಿ ಗ್ರೀನ್ದನ್ನೇ ಮೇಲೆ ಬರೋ ಹಾಗೆ ಇಡ್ತಾ ಇದ್ದೀನಿ. ಆದರೆ ನಾನಿಲ್ಲಿ ಸೆಂಟ್ರಿಂದ ಫೈವ್ ಫೈವ್ ಇಂಚಸ್ಸು ಮಾರ್ಕ್ ಮಾಡಿದ್ದೀನಲ್ಲ, ಈಗ ಇಲ್ಲಿ ಗ್ರೀನ್ ಕಲರ್ದು ಎಕ್ಸ್ಟ್ರಾ ಇದೆ. ಸೊ ಹಾಗಾಗಿ ಗ್ರೀನ್ ಕಲರ್ದು ನಾನು ಕಟ್ ಮಾಡ್ಕೋಬೇಕು. ಸೊ ಈಗ ಬನ್ನಿ ಕಟ್ಟಿಂಗ್ ಮಾಡೋಣ. ಗ್ರೀನ್ ಕಲರ್ ಏನಿದೆಯಲ್ಲ, ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ನಲ್ಲ five inch plus four inch ಉದ್ದ ಅಂತ, ಆ ಲೈನ್ನ ನಾವು ಕಟ್ ಮಾಡ್ಕೊಂಬಿಡೋಣ. ಸೊ ಹಿಂಗೆ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ತೋರಿಸ್ತೀನಿ ಹಿಂಗೆ ಕಾಣುತ್ತೆ. ಯಾಕಂದರೆ ಇಲ್ಲಿ ನಾಟ್ಗಳನ್ನ ಕೊಡಬೇಕು. ಸೊ ಇದು ಬ್ಯಾಕ್ ಸೈಡಿಂದು ಟೋಟಲ್ ಫಿಫ್ಟೀನ್ ಇಂಚ್ ಉದ್ದ ತೊಗೊಂಡಿದ್ದೀನಿ. ಅಗಲ ನಾನು ten inches plus one inch extra margin ಬಿಟ್ಕೊಂಡಿದ್ದೀನಿ. ಈಗ ನಾನು ಶ್ ನೆಕ್ನ ಬಂದುಬಿಟ್ಟು ತ್ರೀ ಇಂಚಸ್ ತೊಗೊಂಡಿದ್ದೀನಿ. ನೆಕ್ಕಿಗೆ ಉದ್ದ ಬಂದುಬಿಟ್ಟು ಇಲ್ಲಿ ನಾನು ಫೋರ್ ಆ್ಯಂಡ್ ಹಾಫ್ ಇಂಚಸ್ ತೊಗೊಂಡಿದ್ದೀನಿ. ಯು ಶೇಪ್ ಬರೋ ಹಾಗೆ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಕಟ್ಟಿಂಗ್ ಆದಮೇಲೆ ಇಲ್ಲಿ ನಾನು ಸ್ಕರ್ಟ್ ಏನಿದೆಯಲ್ಲ, ನಾನು ಫಸ್ಟ್ ಸ್ಕರ್ಟ್ನ ಕಟ್ ಮಾಡಿದ್ನಲ್ಲ, ಆ ಸ್ಕರ್ಟಿಂದು ಎರಡು ಸೈಡು ಓಪನ್ ಸೈಡ್ ಇದೆಯಲ್ಲ, ಆ ಎರಡು ಸೈಡನ್ನ ನಾನು ಜಾಯಿನ್ ಮಾಡ್ಕೋತಾ ಇದ್ದೀನಿ.
ಎರಡೂ ಸೈಡು ಜಾಯಿನ್ ಮಾಡಿಕೊಂಡು ಹೀಗೆ ಎರಡು ಸೈಡು ಜಾಯಿನ್ ಮಾಡ್ಕೋಬೇಕು. ಸೊ ಹೀಗೆ ಎರಡೂ ಸೈಡನ್ನ ಜಾಯಿನ್ ಮಾಡ್ಕೊಳ್ಳೋಣ ಬನ್ನಿ. ಎರಡೂ ಸೈಡ್ ಓಪನ್ ಆಗಿರೋದ್ರಿಂದ ಎರಡೂ ಸೈಡನ್ನ ಜಾಯಿನ್ ಮಾಡಿಕೊಂಡು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡೋಣ. ಸೊ ಹೀಗೆ ನಾವು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಜಾಯಿನ್ ಮಾಡಿಕೊಂಡು ನಾವು ಬಾರ್ಡರ್ ಏನಿದೆಯಲ್ಲ ಸುತ್ತ ಬಾರ್ಡರ್ನ ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕು. ಸುತ್ತ ಅಂಬ್ರೆಲಾ ಕಟ್ಟಿಂಗ್ ಸುತ್ತನೂ ನಾವು ಬಾರ್ಡರ್ನ ಜಾಯಿನ್ ಮಾಡ್ಕೊಳ್ಳೋಣ. ನಿಮಗೆ ಸ್ಟಿಚಿಂಗಲ್ಲಿ ಸ್ವಲ್ಪ ಆದರೂ ಆಸಕ್ತಿ ಇತ್ತುಪ್ಪ ಅಂದರೆ ನೀವು ನಿಜವಾಗ್ಲೂ ಡ್ರೆಸ್ನ ಹೊಲಿಯೋದು ಯೂಟ್ಯೂಬ್ ನೋಡಿಕೊಂಡು ಪಕ್ಕ ಕಲಿಬೋದು. ಅಷ್ಟು ಈಸಿ ಮೆಥಡ್ಸ್ಗಳು ಇದೆ ಮತ್ತು ಈಸಿಯಾಗಿ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ಡ್ರೆಸ್ಸು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸು ಕೂಡ ಶೇರ್ ಮಾಡಿರಿ. ಈಗ ನಾನು ಬಾರ್ಡರ್ ಏನು ಕಟ್ ಮಾಡ್ಕೊಂಡಿದ್ನಲ್ಲ, ಸಪ್ರೇಟ್ ಮಾಡ್ಕೊಂಡಿದ್ನಲ್ಲ, ಸೀರೆ ಎರಡೂ ಸೈಡು ಬಾರ್ಡರ್ ಬಂದಿತ್ತು. ಆ ಎರಡು ಸೈಡ್ ಬಾರ್ಡರ್ನ ನಾನು ಇಲ್ಲಿ ಅಂಬ್ರೆಲಾ ಟಾಪಿಗೆ ಕಟ್ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಜಾಯಿನ್ ಮಾಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಾನು ಬಾರ್ಡರ್ನ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ಜಾಯಿನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಬಾರ್ಡರ್ನ ಕೂಡ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಸೊ ಬಾರ್ಡರ್ನ ನಾನು ಕ್ಲೀನಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸ್ಟಿಚ್ ಮಾಡ್ಕೊಂಡಾದಮೇಲೆ ಫೈನಲಾಗಿ ಬಾರ್ಡರ್ ಸ್ಟಿಚ್ ಆದಮೇಲೆ ನಮ್ಮ ಅಂಬ್ರೆಲಾ ಡ್ರೆಸ್ದು ಹೆಂಗೆ ಕಾಣುತ್ತೆ ಅಂತೇಳಿ ಲುಕ್ಕು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಸೊ ಎಷ್ಟು ಗೆಹರ ಕೂಡ ಇದೆ. ಹೀಗೆ ನಾವು ಈಸಿಯಾಗಿ ಸ್ಟಿಚ್ನ ಮಾಡ್ಕೋಬೋದು. ಈಗ ನಾನು ಮತ್ತೆ ಫಸ್ಟ್ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೆ, ಈಗ ಡಬಲ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಸೊ ಹಿಂಗೆ ಡಬಲ್ ಸ್ಟಿಚ್ನ ಹಾಕ್ಕೊಂಡ್ರೆ ಇನ್ನೂ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಇದು ಸ್ಕರ್ಟಿಂದ ಮುಗ್ದಾದ್ಮೇಲೆ ಈಗ ಟಾಪ್ ಸೈಡ್ ಬರೋಣ. ನಾನು ಎರಡಕ್ಕೂ ಲೈನಿಂಗ್ ಹಾಕಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಸೊ ಎರಡಕ್ಕೂ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಸೊ ಈಗ ಮೇಲೆ ಹಿಟ್ಟು ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಸೊ ಎರಡಕ್ಕೂ ಲೈನಿಂಗ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಟಾಪಿಗೆ ಲೈನಿಂಗು ಈ ಲೆಫ್ಟ್ ಸೈಡ್ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇದೆಯಲ್ಲ, ಅಲ್ಲಿಂದ ಫಸ್ಟು ನಾವು ಸ್ಟಿಚಿಂಗ್ ಮಾಡ್ಕೋತಾ ಹೋಗಬೇಕು ಲೈನಿಂಗ್ ಇಟ್ಟು. ಅದಾದಮೇಲೆ ಲೈನಿಂಗ್ನ ಉಲ್ಟಾ ಮಾಡಿಕೊಂಡು ಅದಾದಮೇಲೆ ಸ್ಟಿಚಿಂಗ್ ಮಾಡಿದ್ರೆ ಈಸಿಯಾಗಿ ನಾವು ಲೈನಿಂಗ್ನ ಜಾಯಿನ್ ಮಾಡ್ಕೋಬೋದು. ಸೊ ಎರಡಕ್ಕೂ ಲೈನಿಂಗ್ ಜಾಯಿನ್ ಮಾಡಾದಮೇಲೆ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ. ಸೊ ಸ್ಟಿಚಿಂಗ್ ಮಾಡೋಕ್ಕಿಂತ ಸ್ಟಿಚಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲಿ ಮತ್ತು ಅದ್ರ ಪಕ್ಕಕ್ಕೆ ನಾನು ಚಿಕ್ಕದಾಗಿ ನಾಟ್ನ ಜಾಯಿನ್ ಮಾಡ್ಕೋಬೇಕು. ಸೊ not ಮಾಡಿಕೊಂಡು ನಾಟ್ನ ಜಾಯಿನ್ ಮಾಡ್ಕೊಳ್ಳೋಣ.
ಸೊ ಇದು ಬ್ಯಾಕ್ ಸೈಡಿಂದು. ಬ್ಯಾಕ್ ಸೈಡಿಂದು ಕೂಡ ನಾನು ಲೈನಿಂಗ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಸೊ ಎರಡಕ್ಕೂ ಲೈನಿಂಗ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಸ್ಕರ್ಟಿಗೆ ಸೊ ಈ ರೆಡ್ ಕಲರ್ ಲೇಸ್ ಏನಿದೆ ಇದನ್ನು ಸ್ವಲ್ಪ ಜಾಯಿನ್ ಮಾಡಿದ್ದೀನಿ. ಯಾಕಂದರೆ ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತೇಳಿ ರೆಡ್ ಕಲರ್ದು ಲೇಸ್ ಇತ್ತು. ಸೊ ಅದನ್ನು ಕೂಡ ನಾನು ಜಾಯಿನ್ ಮಾಡಿದ್ದೀನಿ. ಸೊ ರೆಡ್ ಕಲರ್ ಲೇಸ್ನ ಜಾಯಿನ್ ಮಾಡಿಕೊಂಡು ಇದಕ್ಕೂ ಕೂಡ ನಾನು ಲೈನಿಂಗ್ನ ಆಲ್ರೆಡಿ ಅಟ್ಯಾಚ್ ಮಾಡಿದ್ದೀನಿ. ಈಗ ನಾನು ಮೇಲ್ಗಡೆ ಟಾಪಿಗೆ ನಾನು ಜಾಯಿನ್ ಮಾಡ್ಕೋಬೇಕು. ನಾನು ಸ್ಲೀವ್ಸ್ ಕಟ್ಟಿಂಗ್ದು ಒಂದು ನಂದು ಕ್ಲಿಪ್ಪು ಡಿಲೀಟ್ ಆಗಿದೆ, ಮತ್ತು ನಾನು ಸ್ಟಿಚಿಂಗ್ ಮಾಡಿರೋದು ಕೂಡ ಡಿಲೀಟ್ ಆಗಿದೆ, ಸಾರಿ. ಬಟ್ ಸ್ಟಿಚಿಂಗ್ ಕೂಡ ಈಸಿಯಾಗಿ ಮಾಡ್ಕೋಬೋದು. ಸೊ ಈ ರೀತಿ ಕಾಣುತ್ತೆ ಸ್ಟಿಚ್ ಮಾಡಿದ್ಮೇಲೆ ಟಾಪು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ನನಗೆ ಸ್ಟಿಚಿಂಗ್ ಅಷ್ಟೊಂದು ಬರಲ್ಲ, ಬಟ್ ಆದರೂ ನಾನು ಯೂಟ್ಯೂಬ್ ನೋಡೇ ಕಲ್ತಿರೋದು. ಈ ಡ್ರೆಸ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಪ್ಲೀಸ್ ಕಮೆಂಟ್ ಮಾಡಿರಿ. ಇನ್ನೂ ಯಾರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ರೀತಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್.